ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ ನಲವತ್ತಾರನೆಯ ಸಂಸ್ಥಾಪನಾ ದಿನಾಚರಣೆ ಮತ್ತು ಅಧ್ಯಕ್ಷರಾದ ಶ್ರೀ ಶಂಕರ್ ಕೊಡ್ಲಾರವರ ಎಂಬತ್ತನೆಯ ಜನ್ಮದಿನದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮೊದಲಿಗೆ ಪ್ರತೀಕ್ಷಾ ಮತ್ತು ಮಾಲಾಶ್ರೀ ಅವರಿಂದ ಪ್ರಾರ್ಥನಾ ಗೀತೆ ನಡೆಯಿತು.
ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ.
ನಂತರ ಬುದ್ಧ ಮೂರ್ತಿಗೆ ಪೂಜೆ ಮಾಡಲಾಯಿತು. ಕುಮಾರಿ ಭೂಮಿಕಾ ಮತ್ತು ಸಂಧ್ಯಾ ಅವರಿಂದ ಬುದ್ಧ ವಂದನೆ ನೆರವೇರಿತು.
ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧ.
ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಬಿಎಸ್ ಮಾಲಿಪಾಟೀಲ್ ಮಾಡಿದ್ರು.
ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆ ಮತ್ತು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರ ಹುಟ್ಟುಹಬ್ಬ ಮತ್ತು ಎರಡು ಸಾವಿರ ಇಪ್ಪತ್ತಾರರ ಈ ಒಂದು ಸಮಾರಂಭಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಂತ ಆಯುಷ್ಮಾನ್ ಶ್ರೀ ಶಂಕರ್ ಕೊಡ್ಲಾ ಸರ್ ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ, ಮುದ್ದು ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಪ್ರಾಚಾರ್ಯರು, ಉಪನ್ಯಾಸಕ, ಶಿಕ್ಷಕ ವರ್ಗದ ವತಿಯಿಂದ ಅವರನ್ನು ಸ್ವಾಗತ ಕೋರ್ತೇನೆ.
ನಂತರ ವೇದಿಕೆ ಮೇಲಿರುವ ಗಣ್ಯರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಜರುಗಿತು. ಅತಿಥಿಗಳಿಂದ ಶ್ರೀ ಶಂಕರ್ ಕೊಡ್ಲಾ ಅವರ ಜನ್ಮದಿನದ ಕುರಿತು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು.
ಅವರು ಪರಿಚಯ ಆಗಿದ್ದು, ನಾವೆಲ್ಲ ಸಣ್ಣವನೇ, ನಾನು ಚಿಂತಕನಾಗಿರ್ತಿದ್ದೆ, ಅವರು ಪತ್ರಿಕೆ ತೆಗೆದ್ರು.
ನೀವು ಯಾವಾಗ ಇದು ಮಾಡ್ತೀರಿ?
ಬ- ಪತ್ರಿಕೆ ಮೂಲಕ ಜೈ ಭೀಮ್ ಕಥೆ ಅಂತ ತೆಗೆಸಿ ಹಂಗೆ ಅವತ್ತಿನ ಹಿಡಿದು ನಮ್ದು ಅವ್ರದ್ದು ಪರಿಚಯ ಇದೆ.
ಎಲ್ಲಿ ಇದು
ಸುಮಾರು ನಲವತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ನಿರ- ನಿರಂತರವಾಗಿ. ಬರೀ ಶಿಕ್ಷಣ ಶಿಕ್ಷಣ ಕ್ಷೇತ್ರದಾಗಂತೂ ಮಾಡಿರ್ತಾವೆಲ್ಲ ಕೇಳಿದ್ರಿ. ಜೊತೆ ಜೊತೆ ನಾವು ಮಾಧ್ಯಮ ಸೋಷಿಯಲ್ ಮೀಡಿಯಾದಿಂದ ಜನರ ಹತ್ರ ಹೆಂಗೆ ತಲುಪಬೇಕು ಅಂತ ಹೇಳೋದ್ರಿಂದ ಆ ದೂರ ದೂರದೃಷ್ಟಿಯಿಂದ ಪತ್ರಿಕೆಗಳ ಮುಖಾಂತರ ಆಗಿನ ಕಾಲಕ್ಕೆ ಆ, ಪತ್ರಿಕೆ ತೆಗೆಯೋದು ಅಷ್ಟೊಂದು ಸುಲ- ಸುಲಭದ ಕೆಲಸ ಅಲ್ಲ. ಈಗೆಲ್ಲ ಮ- ಟೆಕ್ನಾಲಜಿ ಫಾಸ್ಟ್ ಆಗಿದ್ರಿ ಎಲ್ಲ ಮಾಡ್ಬೋದು. ಆಗಿನ ಕಾಲಕ್ಕೆ ಒಂದು ಚೆನ್ನ ಪತ್ರಿಕೆ ತೆಗೆದೇ ದೊಡ್ಡ ಕಷ್ಟ. ಅಂಥದ್ರಲ್ಲಿ ಪತ್ರಿಕೆ ತೆಗೆದ್ರು, ಕನ್ನಡ ಪತ್ರಿಕೆ ಶುರು ಮಾಡಿದ್ರು ಜೈ ಭೀಮ್ ಗದೆ. ಜೊತೆ ಜೊತೆ ಇಂಗ್ಲೀಷು ಆಗ್ಲಿ ಅನ್ನೋ ದೃಷ್ಟಿಯಿಂದ ಇಂಡಿಪೆಂಡೆನ್ಸ್ ಸ್ಪಿರಿಟ್ ಅಂತ ಇಂಗ್ಲೀಷ್ ಪತ್ರಿಕೆ ತೆಗೆದ್ರು. ಆಗಿನ ಕಾಲಕ್ಕೆ ಎಲ್ರಿಗೂ ಆಮೇಲೆ ಮಷೀನೇ ಪ್ರಿಂಟಿಂಗ್ ಮಷೀನ್ ಇರ್ಲಿಲ್ರಿ ಆಗಿನ ಕಾಲಕ್ಕೆ. ಅವಾಗ ವೆಬ್ಸೈಟ್ ಎಲ್ರಿಗೂ ಪ್ರಿಂಟ್ ಆಗ್ಲಿ ಅಂತ ಹೇಳಿ ಸ್ವಂತ ದೊಡ್ಡ ಮಷೀನ್ ಹಾಕಿದ್ರಿ.
ಈ ಒಂದು ಸಂದರ್ಭದಾಗ ನಾನು ಒಂದು ವಿಷಯನ ಬಹಳ ನಮ್ಮ ಪ್ರಿನ್ಸಿಪಾಲ್ ಸಾಹೇಬ್ ಬಹಳ ಸುದೀರ್ಘವಾಗಿ ಹೇಳಿದ್ರು. ದಲಿತ ತುಳಿತಕ್ಕೆ ಈಡಾದ ಬಡವ ಬಲಿ ಶಂಕರ್ ಕೋಡ್ಲಾ ಅಣ್ಣವರು ಎಂದೂ ಬಡವರಲ್ಲ. ಈ ಮಾತನ್ನು ನಾನು ಒಪ್ಪೋದೇ ಇಲ್ಲ. ಇದು ಮೊದಲನೇ ಮಾತು. ಇನ್ನು ಎರಡನೇದು, ತುಳಿತಕ್ಕೆ ಒಳಗಿದ್ದು ಶೋಷಿತ ಅದು ಅಲ್ಲ, ಧೀಮಂತ ವ್ಯಕ್ತಿ. ನಾನು ಅವ್ರಿಗೆ ತುಳಿತ ಶೋಷ ಧೀಮಂತ ವ್ಯಕ್ತಿ ರೀ, ಎರಡನೇದು. ಇನ್ನು ಮೂರನೇದು, ಅವರಿಗೆ ಆದ ಕಷ್ಟಗಳು ಅದು ಒಪ್ತಕ್ಕಂಥ ಮಾತುಗಳು. ಯಾಕಂದ್ರೆ ಒಬ್ಬ ಮನುಷ್ಯ ಒಂದು ಸಮಾಜದಲ್ಲಿ ಎದ್ದು ಬರಬೇಕಂದ್ರೆ ಅದಕ್ಕೆ ಅನೇಕ ಕಷ್ಟಗಳಿವೆ, ಅದು ಅವರು ಹೊರ್ಕೊಂಡಿದ್ದಾರೆ. ಅವರು ಹ್ಯಾಂಗ ಶ್ರೀಮಂತರು ಅಥವಾ ಬಡವರಲ್ಲ ಅಂತಕ್ಕಂಥ ಹೇಳಕ್ ನಾನು ಒಂದು ಉದಾಹರಣೆ. ಶಂಕರ್ ಕೋಡ್ಲಾ ಅಣ್ಣವರು, ನಾನು ಪಿ ಯು ಸಿ ಓದಾಗಿದ್ದ ಮಾತು ಹೇಳ್ತೀನಿ ರೀ. ಅವರಿಗೆ ನನಗೆ ಹತ್ತು ವರ್ಷ ಅಂತ ಹೆಚ್ಚು ಕಡಿಮೆ. ನಾನು ಎಪ್ಪತ್ತೊಂದು, ಅವ್ರು ಎಂಬತ್ತು, ಎಂಬತ್ತು ಒಂಬತ್ತು ಹತ್ತು ವರ್ಷ. ನಾನು ಪಿ ಯು ಸಿ ಓದೋ ಟೈಮ್ನಾಗ ಅವ್ರು ಆಗ್ಲೇ ಲೀಡರ್ ಇದ್ರಿ, ಆಗಲೇ ನಾಯಕರವರು. ಎಲ್ಲಾದ್ರೂ ಅವ್ರು ಬಂದ್ರೆ ಅವ್ರು ಹಿಂದೆ ಒಂದು ಹತ್ತು ಜನ ಇಪ್ಪತ್ತು ಜನ ಇರ್ತಿದ್ರು. ನಾವು ಇವ್ರ ಭಾಷಣ ಕೇಳಕ ಇಲ್ಲೆಲ್ಲಿ ಭಾಷಣ ಆಯ್ತು ಹಿಂದೆ ಅಲ್ಲಿ ಎಲ್ಲರೂ ನಿಂತು ಏ ನಮ್ಮ ದೋಸ್ತರಿಗೆ ಹೇಳ್ತಿದ್ದೆ, ಏ ಇವತ್ತು ಆ ಕೊಡ್ಲಾರ ಕೊಡ್ಲಾ ಸರಲ್ಲ ಅವ್ರ ಭಾಷಣದ ಬರ್ರಿ ಬರ್ರಿ ಹೋಗೋಣ ಬರ್ರಿ ಅಂತಿದ್ವಿ. ಅಂದ್ರೆ ಅಂಥ ಶ್ರೀಮಂತ ವ್ಯಕ್ತಿ. ನಾವು ಕಾಲೇ ಅಲ್ಲ ಕಾಲೇಜ್ ಲೈಫ್ನಾಗ ಇದ್ರೆ ಹೆಂಗಿರ್ತದೆ ಲೈಫ್ ಹೇಳ್ರಿ? ನಾವು ಕಾಲೇಜ್ ಲೈಫ್ನಾಗ ಇದ್ದಾಗ ನಾವು ಇವರು ಒಂದು ಗುರುತ್ವಾಕರ್ಷಣ ಶಕ್ತಿ ಒಳಗಾಗಿದ್ದೀವಿ ರೀ. ಅಂಥ ಲೀಡರ್ ರೀ ಅವರು, ಅಂಥ ಧೀಮಂತ ನಾಯಕ ಮನುಷ್ಯರೇ ಅವರು. ಅವ್ರು ಯಾಕೆ ಶ್ರೀ ಬಡವರು ಆಗ್ತಾರೆ? ಅವರು ಆರ್ಥಿಕವಾಗಿ ಬಡವರು ಇದ್ದಿರ್ಬೋದು, ಆದರೆ ಹೃದಯದಿಂದ ಧೀಮಂತಿಕೆಯಲ್ಲಿ ಅವರು ಶ್ರೀಮಂತರಂತಕ್ಕಂಥ ಮಾತು ಹೇಳ್ತಿದ್ದೀನಿ. ಇನ್ನು ಎರಡನೇದ್ರಿ, ಆಗಿನ ನಮ್ಮ ಪ್ರಿನ್ಸಿಪಲ್ ಸರ್ ಭಾಳ ಚಂದ ಹೇಳಿದ್ರು, ಶಬ್ದಗಳು ಭಾಳ ಒಳ್ಳೊಳ್ಳೆ ಶಬ್ದ ಉಪಯೋಗ ಮಾಡಿದ್ರು. ಆಗಿನ ಕಾಲದಲ್ಲಿ ಬ ಬದುಕಬೇಕಾದ್ರೆ ಹರಸಾಹಸ ಮಾಡೋಕ್ಕಾಗಿತ್ತು. ಅಂಥ ಸಮಯದಲ್ಲಿ ಅಂದ್ರೆ ಈಗ ನಲವತ್ತಾರು ವರ್ಷದ ಹಿಂದ್ಗಡೆ ಸ್ವಲ್ಪ ಚಿತ್ರಣ, ಯಾರು ದೊಡ್ಡವರು ಮಕ್ಕಳು ಏನು ಲೆಕ್ಕ ಹಾಕ್ರೆ, ನಲವತ್ತಾರು ವರ್ಷಕ್ಕಿಂತ ದೊಡ್ಡವರು ಸ್ವಲ್ಪ ಲೆಕ್ಕ ಹಾಕ್ರಿ, ನಲವತ್ತಾರು ವರ್ಷದ ಹಿಂದೆ ನಮ್ಮ ಗುಲ್ಬರ್ಗ ಯಾವ ಮಟ್ಟದಾಗಿತ್ತು ಹೆಂಗಿತ್ತು ಅನ್ನೋದು. ಅಂಥ ವೇಳೆಯಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದಾರೆ ಅಂದ್ರೆ ಎಷ್ಟು ದೊಡ್ಡ ಸಂಖ್ಯೆ ರೀ. ಹಾ, ಯಾವ ಅವರ ಧೀಮಂತಿಕೆಗೆ ಯಾರು ಅಲ್ಲಂತಾರೆ ಹೇಳ್ರೋಣ. ಅಂಥ ಧೀಮಂತ ವ್ಯಕ್ತಿ ನಮ್ದು ಪುಣ್ಯ ರೀ ಇವತ್ತಿನ ದಿವಸ. ಯಾಕಂದ್ರೆ ಒಂದು ಟೈಮ್ನಾಗ ಅವ್ರ ಭಾಷಣಕ್ಕೋಸ್ಕರ ಎಲ್ಲೋ ಹಿಂದ್ಗಡೆ ನಿಂತು ಅವ್ರ ಸಮೀಪ ಹೋಗಿ ಒಂದ್ಸಲ ಕೈ ಒಂದ್ಸಲ ನಾನು ಒಂದು ಭಾಷಣ ಆಗ್ಬೇಕು ಹೋಗಿ ನಿಂತೆ. ಆಮೇಲೆ ಏ ಯಾಕೋ ತಮ್ಮ ಅಂತ ಕೇಳಿದ್ರು ನಂಗೆ ಅವರು. ನಾನು ಅಣ್ಣ ಕೈ ಹಿಡಿಬೇಕು ಅಂತ ಅವ್ರಿಗೆ ನೆನಪದಲ್ಲ ಗೊತ್ತಿಲ್ಲ, ನನಗೆ ನೆನಪದ. ಕೈ ಹಿಡಿದು ಏ ನೀ ಭಾಳ ದೊಡ್ಡ ವ್ಯಕ್ತಿ ಅಂತಂದರು. ನಾನು ದೊಡ್ಡ ಆಗ್ತಿಲ್ಲ, ನಂಗೆ ಗೊತ್ತಿದ್ದಿಲ್ಲ. ಆದ್ರೆ ಇವತ್ತಿನ ದಿವಸ ನನ್ನ ಪುಣ್ಯ, ಅವರ ಜೊತೆ ಅವ್ರ ಜೊತೆ ಇದ್ದೀನಿ, ಅವ್ರ ಸಂಗಟ ನಾನು ಕುಂತು ಅವ್ರ ಎದುರುಗಡೆ ನಾನು ಅವ್ರ ಜೊತೆ ವೇದಿಕೆ ಮೇಲೆ ಕುಂದಿನ ತಕ್ಷಣ ಅಷ್ಟು ದೊಡ್ಡವ ಅಂತ ತಿಳ್ಕೊಬೇಡ್ರಿ, ನಾನು ಸಣ್ಣ ವ್ಯಕ್ತಿನೇ. ಆದರೆ ಅಂಥ ಒಂದು ಧೀಮಂತ, ಅಂಥ ಒಂದು ದೊಡ್ಡ ವ್ಯಕ್ತಿ ಇವತ್ತಿನ ದಿನ ಶಂಕರ ಕೊಡ್ಲಾರವ್ರು.
ಶ್ರೀ ಶಂಕರ್ ಸರ್ ಅವರಿಂದ ಕೇಕ್ ಕಟ್ ಮಾಡಿ ಪರಸ್ಪರ ತಿನ್ನಿಸಲಾಯಿತು.
ಸಂಸ್ಥಾಪಕರ ಎಂಬ.
ಶ್ರೀ ಶಂಕರ್ ಕೋಡ್ಲಾ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳಿಂದ ಕೋಡ್ಲಾ ಸರ್ ಅವರಿಗೆ ಅಭಿನಂದನೆ ಮಾಡಿದ್ರು. ಕಾರ್ಯಕ್ರಮದ ವಂದನಾರ್ಪಣೆ ರಾಮಣ್ಣ ಮೇಧಾ ಅವರು ಮಾಡಿದ್ರು. Bureau report, S S V news, Kalaburagi.
ಸಂಸ್ಥಾನ ದಿನ ಮತ್ತು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಡ್ಲಾಜಿ ಅವರಿಗೆ ಎಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಮತ್ತು ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಇಂದು ಸ್ವಲ್ಪ ಕೇಳ್ರಿ, ಶಂಕರ್ ಕೋಡ್ಲಾಜಿ ಅವರ ಜನ್ಮದಿನ ಎಲ್ಲರೂ ಹೇಳಿದ್ರು, ಹೊಸ ದಿನ. ಇವತ್ತು ಇನ್ನೊಂದು ದಿನದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿನ. ನಮ್ಮ ಸಾಹೇಬರು ಹುಟ್ಟಿದ್ದು ಬಹಳ ಅವಿಸ್ಮರಣೀಯ ದಿನ ಅಂತ ನಾನು ಭಾವಿಸ್ತೀನಿ. ಅವರ ಹುಟ್ಟುವ ದಿನ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು.